ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋ ವಿಶೇಷತೆ ಏನಂದರೆ, ಹೌದು, ಎಲ್ಲರಿಗೂ ಇರುವಂಥ ಪ್ರಾಬ್ಲಮ್ ಬಿಳಿ ಕೂದಲು, ಇಲ್ಲ ಅಂದರೆ ಕೂದಲು ತುಂಡಾಗೋದು, ಇಂಥ ಎಲ್ಲ ಸಮಸ್ಯೆಗೂ ಒಂದೇ ಒಂದು ಕರವಂಜಿ ಅಂತ ಒಂದು ಸೀಡ್ಸ್ ಸಿಗುತ್ತೆ. ಅದರ ಎಣ್ಣೆ ಮಾಡಿ ಹಚ್ಚಿದ್ರೆ ಎಂಥ ಕೂದಲಾದರೂ ಕಪ್ಪು ಆಗೇ ಆಗುತ್ತೆ. ಹಾಗೆಯೇ ನಿಮಗೆ ಕೂದಲು ಉದುರೋ ಸಮಸ್ಯೆ ಕೂಡ ಹೋಗುತ್ತೆ. ನೋಡಿ, ನಾನು ಒಂದು ಪಾತ್ರೆಗೆ 2 ಸ್ಪೂನ್ ಮೆಂತೆನ ತಗೊಂಡು ಹುರಿತಾ ಇದ್ದೀನಿ. ಇದರ ಜೊತೆಗೆ ಇದನ್ನು ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು, ಕಲರ್ ಚೇಂಜ್ ಆದರೆ ಸಾಕು. ಇದರ ಜೊತೆಗೆ ಅದೇ ಪಾತ್ರೆಯಲ್ಲಿ ನಾನು ಕರವಂಜಿ ಅಂದರೆ ಕಪ್ಪು ಜೀರಿಗೆ, ಇಲ್ಲ ಅಂದರೆ ನಿಮಗೆ ಕಲೋಂಜಿ ಅಂತಲೂ ಹೇಳ್ತಾರೆ. ಇದು ಮಾತ್ರ ಕೂದಲಿಗೆ ತುಂಬ ಪೋಷಕಾಂಶನ ಒದಗಿಸುತ್ತೆ. ಇದು ಏನು ಯೂಸ್ ಅಂದರೆ, ಬಿಳಿ ಕೂದಲು ಕ್ರಮೇಣ ನಿಮಗೆ ಕಪ್ಪಾಗ್ತಾ ಬರುತ್ತೆ. ಮತ್ತು ಕೂದಲು ತುಂಡಾಗೋದಾಗಲಿ, ಇಲ್ಲ ಅಂದರೆ ನಿಮ್ಮ ನೆತ್ತಿಗೆ ಅಂತೂ ತುಂಬಾ ತಂಪನ್ನು ಕೊಡುತ್ತೆ. ಈ ಕಲೋಂಜಿ ಸೀಡ್ಸು ತಲೆ ಕೂದಲಿಗೆ ತುಂಬಾ ಹೆಲ್ಪ್ಫುಲ್. ಬೆಳವಣಿಗೆಗೆ ಆಗಲಿ, ಇಲ್ಲ ಕೂದಲು ತುಂಡಾಗೋದಾಗಲಿ, ಇಲ್ಲ ಕವಲು ಹೊಡೆಯೋದಾಗಲಿ, ಇಂಥವಕ್ಕೆಲ್ಲದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಇದನ್ನೆರಡನ್ನು ನಾನು ಸೇರಿಸಿ ಮಿಕ್ಸಿ ಮಾಡಿದ್ದೀನಿ. ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಆಯಿಲ್ನ ರೆಡಿ ಮಾಡೋದು ಹೆಂಗಂತ ಅಂದರೆ, ಅದೇ ಪಾತ್ರೆಗೆ ನಾನು ನೀರನ್ನ ಸೇರಿಸ್ತಾ ಇದ್ದೀನಿ. ಏನು ನೀರು ಸೇರಿಸ್ಬಿಟ್ಟು ಆಯಿಲ್ ಮಾಡ್ತೀರಾ ಅಂತ ಅಂದ್ಕೋಬೇಡಿ. ಇದನ್ನು ಡೈರೆಕ್ಟಾಗಿ ಬಾಯ್ಲ್ ಮಾಡೋದ್ರಿಂದ ಇದರ ಪವರ್ ಹೋಗಿಬಿಡುತ್ತೆ, ಒಳ್ಳೆ ಪೋಷಕಾಂಶ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಡಬಲ್ ಬಾಯ್ಲ್ ಅಂದರೆ ಬಿಸಿ ನೀರಿನ ಪಾತ್ರೆಗೆ ಇನ್ನೊಂದು ಚಿಕ್ಕ ಬೌಲಿಟ್ಟು ಅದಕ್ಕೆ ಕೊಬ್ಬರಿ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಮನೇಲೇ ಮಾಡಿದಂಥ ಕೊಬ್ಬರಿ ಎಣ್ಣೆ ಇದು. ಚಳಿಗೆ ಸ್ವಲ್ಪ ಗಟ್ಟಿ ಆಗಿರೋದ್ರಿಂದ ಹಾಗೆ ಕಾಣಿಸುತ್ತೆ ಅಷ್ಟೇ. ಇವಾಗ ಬಿಸಿ ತಾಗಿದ ಮೇಲೆ ಎಣ್ಣೆ ನೋಡಿ ಹೆಂಗೆ ಕರಗಿದೆ. ಇದಕ್ಕೆ ನೀವು ಮೆಂತ್ಯ ಮತ್ತು ಕಲೋಂಜಿ ಸೀಡ್ಸ್ನ ಹಾಕಿಬಿಟ್ಟು ಗ್ರೈಂಡ್ ಮಾಡಿದ್ದೀರಲ್ಲ, ಆ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರ ಜೊತೆಗೆ ನಾನು ನೆಲ್ಲಿಕಾಯಿ ಪುಡಿ, ಇದು ಆಮ್ಲ ಪೌಡರ್ ಅಂತ ಎಲ್ಲರಿಗೂ ಗೊತ್ತಿರುತ್ತಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಕೂಡ ತಲೆ ಕೂದಲು ಹೊಟ್ಟಾಗಲಿ, ಇಲ್ಲ ತಲೆ ಕೂದಲು ಬೆಳವಣಿಗೆಗೆ ತುಂಬಾ ಪೋಷಕಾಂಶನ ಒದಗಿಸುತ್ತೆ.
ಇದನ್ನು ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು, ಅಷ್ಟೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಯೂಸ್ ಮಾಡೋದ್ರಿಂದ ಏನೇನು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಮೊದಲನೇದಾಗಿ, ಎಷ್ಟೋ ಜನಕ್ಕೆ ಕೂದಲು ಬ್ರೌನ್ ಆಗ್ತಾ ಇರುತ್ತೆ, ಇಲ್ಲ ಅಂದರೆ ಬೇಗ ಬೆಳ್ಳಗಾಗ್ತಾ ಇರುತ್ತೆ. ಅಂಥವ್ರಿಗೆ ಕೂದಲು ಕಪ್ಪು ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಎರಡನೇದು ಅಂದರೆ, ಕೆಲವೊಬ್ಬರಿಗೆ ಕೂದಲು ಅರ್ಧ ಅರ್ಧ ತುಂಡಾಗ್ತಾ ಹೋಗುತ್ತೆ, ಕಟ್ಟಾಗ್ತಾ ಬೀಳುತ್ತೆ. ಅಂಥವ್ರಿಗೂ ಕೂಡ ಕೂದಲು ಸರಾಗವಾಗಿ ನೀಟಾಗಿ ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಮೂರನೇದಾಗಿ, ತುಂಬ ಜನಕ್ಕೆ ನೆತ್ತಿ ಬಿಸಿಯಾಗುತ್ತೆ ಬೇಗ. ನೆತ್ತಿನ ತಂಪಾಗಿಡೋಕ್ಕೂ ಕೂಡ ಮೆಂತೆ ಆಗಲಿ, ಕಲೋಂಜಿ ಆಗಲಿ, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಇದಿಷ್ಟು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನೆತ್ತಿ ತಂಪಾಗಿರುತ್ತೆ. ಅದರಿಂದ ನಿಮಗೆ ಹೀಟ್ ಕಮ್ಮಿ ಆಗುತ್ತಲ್ವ, ಅದರಿಂದ ನಿಮಗೆ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ. ಸಾಕು, ಇವಾಗ 5ರಿಂದ 10 ನಿಮಿಷ ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಡೈರೆಕ್ಟಾಗಿ ಕೂಡ ಅಪ್ಲೈ ಮಾಡಬಹುದು. ಡೈರೆಕ್ಟಾಗಿ ಯಾಕೆ ಅಪ್ಲೈ ಮಾಡಲ್ಲ ನಾನು ಅಂತ ಅಂದರೆ, ಸ್ವಲ್ಪ ಜಿಡ್ಡಿನ ಅಂಶ ಜಾಸ್ತಿ ಇರುತ್ತೆ, ಅಂದರೆ ಪೌಡರ್ ಇರುತ್ತಲ್ವ, ಅದು ತಲೆಗೆ ಬೇಗ ಕ್ಲೀನ್ ಆಗಲ್ಲ ಸ್ನಾನ ಮಾಡಿದಾಗ. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ಸೈಡಲ್ಲಿಟ್ಟರೆ ಕೆಳಗಡೆ ಪೌಡ್ರೆಲ್ಲ ನೀಟಾಗಿ ಕೂತು ಮೇಲೆ ಎಣ್ಣೆ ಅಷ್ಟೇ ಬರುತ್ತೆ. ಆ ಎಣ್ಣೆನ ಬೇರೆ ಬೌಲ್ಗೆ ತೆಗೆದಿಟ್ಕೊಳ್ಳಿ. ನೋಡಿ, ನಾನು ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟೇ ಆಯಿಲ್ನ ರೆಡಿ ಮಾಡಿದ್ದೀನಿ. ನೀವು ಪೌಡರ್ನ ಮಾಡಿ ಎತ್ತಿಟ್ಕೊಂಡ್ರೆ ಬೇಕಾದಾಗ ತಲೆ ಕೂದಲಿಗೆ ವಾರಕ್ಕೆ ಒಂದು 2ರಿಂದ 3 ದಿನ ಹಚ್ಚೋ ಟೈಮಲ್ಲಿ ಈ ರೀತಿ ನೀವು ರೆಡಿ ಮಾಡ್ಕೋಬೋದು. ನೋಡಿ, ಈ ಪೌಡರು ಕೆಳಗಡೆ ಕೂತಿರುತ್ತಲ್ಲ, ಇದು ನೀವು ವೇಸ್ಟ್ ಮಾಡಬೇಡಿ. ತಲೆ ಸ್ನಾನ ಮಾಡೋ ಟೈಮಲ್ಲಿ ಒಂದು 1 ಅವರ್ ಮೊದಲು ಹಚ್ಕೊಂಡು ವಾಶ್ ಮಾಡಿದರೆ ತಲೆ ಕೂದಲು ಕ್ಲೀನ್ ಆಗುತ್ತೆ. ಇವಾಗ ನಾನು ಆಯಿಲ್ ಅಷ್ಟೇ ಅಪ್ಲೈ ಮಾಡ್ತಿದ್ದೀನಿ. ಹೌದು, ಇದು ಹೇಗೆ ಬಳಸೋದು ಅಂದರೆ, ನೀವು ತಲೆ ಕೂದಲು ಬುಡಕ್ಕೆ ಚೆನ್ನಾಗಿ ಮಸಾಜ್ ಮಾಡಬೇಕು. ತುಂಬ ನಿಮ್ಮ ತಲೆ ಕೂದಲು ಎಲ್ಲೂ ಉದುರುತ್ತೆ, ಸೈಡಲ್ಲೆಲ್ಲ ಬೇಗ ಉದುರುತ್ತಲ್ವ, ಅಂಥ ಕಡೆ ಚೆನ್ನಾಗಿ ಮಸಾಜ್ ಮಾಡಿ. ತಲೆ ಕೂದಲು ಎಂಥ ಬಿಳಿ ಕೂದಲಿದ್ರೂ ಇದು ಒಂದು ತಿಂಗಳು ಯೂಸ್ ಮಾಡಿ, ಇದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಕೂದಲು ಕೂಡ ದಟ್ಟವಾಗಿ ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ ನಿಮಗೆ, ಕೂದಲು ಉದುರೋದು ಕಮ್ಮಿ ಮಾಡುತ್ತೆ. ಮೆಂತೆ ಮತ್ತು ನೆಲ್ಲಿಕಾಯಿ ಪೌಡರ್ನ ಹಾಕೋದ್ರಿಂದ ನಿಮಗೆ ತಲೆ ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ಇದಂತೂ ತುಂಬಾ ಹೆಲ್ಪ್ಫುಲ್ ಆಯಿಲ್ ಇದು. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿ. ನೀವು ಎಣ್ಣೆನ ಸುಮ್ಮನೆ ಅಪ್ಲೈ ಮಾಡಬಾರ್ದು, ತಲೆ ಕೂದಲು ಬುಡಕ್ಕೆ ಆಯಿಲ್ನ ಮಸಾಜ್ ಮಾಡಿದ್ರೆ ಮಾತ್ರ ಅದು ನಿಮಗೆ ಕೂದಲಿಗೆ ಹೆಲ್ಪ್ ಆಗುತ್ತೆ, ಕೂದಲು ಬೆಳವಣಿಗೆಗೆ ಸಹಾಯ ಆಗುತ್ತೆ.
ಆಯಿಲ್ ಅಷ್ಟೇ ಹಚ್ಚೋದಾದರೆ ನೀವು ನೈಟ್ ಹಚ್ಚಿಬಿಟ್ಟು ಬೆಳಿಗ್ಗೆ ಸ್ನಾನ ಮಾಡಿ. ಹಾಗೆ ಜಿಡ್ಡಿನ ಅಂಶ ಇತ್ತಲ್ವ, ಅದನ್ನು ಹಚ್ಚೋದಾದರೆ ಸ್ನಾನ ಮಾಡೋಕ್ಕೂ ಮೊದಲು 1 ಅವರ್ ಮೊದಲು ಹಚ್ಚಿ. ಈ ರೆಮಿಡಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಯಾರ್ಯಾರು ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಕಲೋಂಜಿ ಸೀಡ್ಸ್ ನಿಮಗೆ ಬೇಕು ಅಂದರೆ ಆನ್ಲೈನ್ ಸಿಗುತ್ತೆ, ಇಲ್ಲ ಅಂದರೆ ಮೆಡಿಕಲ್ಗಳಲ್ಲಿ, ಅಂದರೆ ಆಯುರ್ವೇದಿಕ್ ಮೆಡಿಕಲ್ಗಳಲ್ಲಿ ಸಿಗುತ್ತೆ. ಹಾಗೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you so much.